3. ಬೇಗ ಬೇಗ. 7, 8, 9, 10.
ನಂದು 3, 2,
12.
6,
12, 13, 14, 15, 16, 17.
7.
18, 19. 7, 8, 15. ಎಷ್ಟಾಯಿತು? 18. ನಂದು ಒಂದು ಆಗೋಯ್ತು. ನೀನು ಹಿಂಗೆ ಇಕ್ಕಬೇಕು, ನಾನು ಹೊಡಿಬೇಕು. ನೀನು ತಪ್ಪಿಸ್ಕೊಂಡ್ರೇ ಒಂದು ನಿನಗೆ ಒಂದೊಂದೇ ಕಮ್ಮಿ ಮಾಡ್ಕೊಂಡು ಹೋಗ್ತಾ ಇರಬೇಕು.
ಇಲ್ಲ, ಹೆಂಗೆ?
ಇಕ್ಕು ಮೇಲೆ, ಹಿಂಗಿಕ್ಕು. ನೀನೆಲ್ಲ ಹೊಡಿಯೋದು ಇದ್ರ ಮೇಲೆ ಇಕ್ಕು, ಹಿಂಗೆ ಹಿಂಗೆ ಹಿಂಗೆ. ನೀನು ತಪ್ಪಿಸ್ಕೊ.
ಇಲ್ಲಿ ಹಿಂಗೆ ಎತ್ತಬೇಕಾ?
ಹಾಂ, ಹೆಂಗಾದ್ರೂ ಎತ್ಬೋದು.
ಇರು, ಸ್ಟಾರ್ಟ್ ಆಗಿಲ್ಲ.
ಸ್ಟಾರ್ಟ್ ಆಯಿತು ಆವಾಗಲೇ. ನೀನೇ ಹೊಡ್ಕೊಂಡೆ. ತಗಲ್ತು.
ಇಲ್ಲ, ಚೀಟಿಂಗ್ ಮಾಡ್ತಾ ಹೋಯ್ತು.
ಹ್ಞೂ, ಒಂದು ಎತ್ಕೊಳ್ಳಿ, ನೀವೇ ಹೊಡ್ಕೊಳ್ಳಿ.
ಇದೆಯಾ? ಬಂದ್ಬಿಡು, ಇಲ್ಲಿಗೆ ಬಂದ್ಬಿಡು.
ಹೆಂಗಾದ್ರೂ ಆಗ್ಬೋದು. ತಗಲ್ತು.
ಅದು ಎರಡು ಚೀಟ್.
ಎರಡು ಎತ್ಕೊಬೋದು ತಪ್ಪಿಸ್ಕೊಂಡ್ರೆ, ಅಲ್ಲಿರೋದು ಒಂದೇ.
ಇರು ಇರು, ಆರಾಮ್ ಆರಾಮ್
ಇರು ಅಲ್ಲ, ಇರಿ.
ಇರು.
ಕನ್ನಡ ಮಾತಾಡೋದು ಕಲಿ ಸರಿಯಾಗಿ.
ಹೋಗ್ತಾ.
ನಾನೇ ವಿನ್ನು.
ನಾನು ಇವಾಗ
I am winner.
Start.
ಇನ್ನೊಂದು ಸತಿನಾ?
ಹ್ಞೂ.
ಹಾಂ, ಆಡಿ. ಎರಡು. ನನಗೆ ಕೊಡಬೇಕು ಬಿಸಿ ಬಿಸಿ ಅಂತ ಕಾಯ್ಕೊಂಡು. ಎರಡು. ಎಷ್ಟು?
ಐದು.
ಅದೆಂಗೆ ಐದಾಯಿತು?
2 3 2 3 ಇದು 3.
ಎರಡು ಎರಡು. ಇದು ಎರಡು. ನಿನ್ನ ಕಾಲ ಹತ್ರ ಬಿದ್ದಿದ್ದಿದ್ದು. ಓಹೋ, ನಾಲ್ಕು.
4.
ಆವಾಗಲೇ ಎರಡು, ಇವಾಗ ಎರಡು.
ಚೀಟಿಂಗ್ ಮಾಡ್ತಾ ಇದ್ದೆ.
ಹ್ಞೂ, ನನಗೆ ಇನ್ನೇನು ಕೆಲಸ? ಎಷ್ಟಾಯಿತು?
8.
ನಾಲ್ಕು ಮೂರು ಎಷ್ಟು?
8.
ಏಳು. ಆರು.
ಸ್ವಲ್ಪ ಸ್ವಲ್ಪ ವೀಕ್ ಮ್ಯಾಕ್ಸ್.
ವೀಕ್ ಅಲ್ಲ, ಗೆದ್ದು ಬಿಡೋಣ ಒಂದೇ ಸತಿ ಬೇಗ ಅಂತ. ಬೇಗ ಬೇಗ ಆಡಬೇಕು.
ಎಷ್ಟು? 7 + 8.
ಆವಾಗಲೇ ಇದೇ ಥರ ಆಯಿತು. 15,
ಓ
18, 19, 20, 21 ಆಗೋಯ್ತು.
ನೋಡಿ.
ಇಲ್ಲ, ಆ ಥರ ಇಲ್ಲ. ಸರಿ, ಹಾಂ, ಮಾಡು.
ನೀನು ತಾನೇ ಇಗ್ಬೇಕು.
ಹಾಂ, ಎರಡು ಕೈ ನೀವು ಹಿಂಗೆ ಬೇಕು. ಓಹೋ, ಹೊಡೆಯೋದ್ರಲ್ಲೇ ನನ್ನಿಷ್ಟ, ನಿಮ್ಗೇನು ಕಷ್ಟ? ಕೊಡೋದು ಎರಡೇ ನಿಮಿಷ.
ಹಿಂಗೆ
ನೀವು ಹಿಂಗೆ ಹುಡುಗಾಟ ಆಡಿದ್ರೆ
ಏ, ನಾನು ಹೊಡ್ದೆ ಇಲ್ಲ.
ಒಡೆದೇ ಇಲ್ಲ, ಅದಕ್ಕೆ ಎತ್ಕೊಂಡಿದ್ದು.
ಟಾಟಾ ಟಾಟಾ ಮತ್ತೆ ಒಂದೆರಡು ಸೆಕೆಂಡ್ ಅನ್ನ ಇಗ್ಬೇಕು.
ಹ್ಞೂ, ಆಗೋಯ್ತು 2 ಸೆಕೆಂಡ್ ನಿಮ್ಮದು.
ಏಯ್, ಅಲ್ಲಿ 2 ಸೆಕೆಂಡ್ ಅನ್ನ ಇಗ್ಬೇಕು.
ಆಗೋಯ್ತು, ಒಂದು ಎತ್ಕೊತೀನಿ ಈಗ.
ಏಯ್,
ಹ್ಞೂ, ಆಗೋಯ್ತು 2 ಸೆಕೆಂಡು.
ಇಲ್ಲಿ
ಹಂಗೆಲ್ಲ ಇಲ್ಲೆತ್ತ ಮೇಲೆ ಏನು ಹೊಡೆಯೋದು ನೀನು?
ನೀನು ಹಂಗ ಹೊಡೆದೆ.
ಏನು ಇಲ್ಲಿ ಕಂಡ್ಮೇಲೆ
ಇಲ್ಲಿ ಹಿಂಗ ಇಲ್ಲಿ ಹೊಡೆದೆ ನೀನು ಹಂಗ.
ಹಂಗೆಲ್ಲ ಅಲ್ಲ. ಓ, ನೀನು ಎತ್ಕೊಳ್ಳೋಗ ಮಾಡಿದ್ದು. ಹಂಗೆಲ್ಲ ಮಾಡಿದ್ರೆ ಔಟು. ಓಹೋ,
ನಾನು
ಕೈ ಎತ್ತಿಲ್ವಾ? ಅಲ್ಲಿ ನೋಡು ಮತ್ತೆ ಕೈ.
ಆಯ್ತು, ಸ್ಟಾರ್ಟ್. ಸಾರಿ ಸರ್.
ಓಹೋ, ದೆವ್ವ ದೆವ್ವ ಹೊಡ್ದಂಗೆ ಹೊಡಿತಾನೆ.
ಇದ್ರ ಮೇಲೆ ತಾನೇ?
ಆಗೋಯ್ತು, 2 ನಿಮಿಷ.
ಇದ್ರ ಮೇಲೆ ತಾನೇ ಇಕ್ಬೇಕು?
2 ನಿಮಿಷ ಆಗೋಯ್ತು. ಆಗೋಯ್ತು, ನಾನು ಇನ್ನು ಇಕ್ಕಲ್ಲ.
ಆಯ್ತು, ಲೈಕ್ ಮಾಡಿ, ಶೇರ್ ಮಾಡಿ.
ಯಾವುದು? ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you so much. ಇದಾ?